ಇಂದು ಮೇ ಒಂಬತ್ತು, ಟುಡೇ is ours ಪುಸ್ತಕದಲ್ಲಿರುವ ಬರಹ. ಸುಂದರವಾದ ಬರಹಗಳ ಗುಚ್ಛ ಇದು, ಇದು ತಮಗೆಲ್ಲ ಗೊತ್ತಿದೆ. ಅಂತಹ ಈ ಗುಚ್ಛಗಳಲ್ಲಿ ಇದೊಂದು ಸುಂದರತಮವಾದಂಥ ಬರಹ. ಶಿರೋನಾಮೆ Kindness in everything. Kindness in everything. ಅಬ್ಬಾ. It often happens that a small persons ask big questions. <laughs> One such question was asked not long ago by an eight-year-old boy who was confused by the endless bickering between his mother and father. <laughs> Mother, he asked, what do people say when they get married? <laughs> Why? They promise to love and be kind to each other, came the puzzled reply. The young sir considered this briefly. Then you are not always married, are you, mother? He said. <laughs> Not only in the relationships with those of our own household, but in our dealings with those in the world outside, we often grow into habits of unkindness without realizing it. And the final result can only be unhappiness. ಕೆಳಗಿನ ಅಂಡ್ರ ಬರಹ. Let all bitterness, fury and anger and violent talk and insulating language be put away from you, as well as all malice. And be obliging to one another, tender-hearted, forgiving one another. Ephesians four thirty-one thirty-three.
ಅಂದರೆ ಎಷ್ಟೊಂದು ಸಣ್ಣ ಪುಟ್ಟ ಲೇಖನ, ಸಣ್ಣ ಪುಟ್ಟ ಲೇಖನ, ಒಂದು ಪುಟ್ಟ ಉದಾಹರಣೆ, ಮನಸ್ಸಿಗೆ ತಾಕುವಂತಹ ಒಂದು ಉದಾಹರಣೆಯೊಂದಿಗೆ ಮಾರಸ್ ಅವರು ನಿವೇದಿಸ್ತಾರೆ ಆ ದಯೆ ಬಗ್ಗೆ. ದಯೆ, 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 ಎಲ್ಲದರಲ್ಲಿಯೂ ದಯೆ ಇರಲಿ, ಎಲ್ಲದರಲ್ಲಿಯೂ ದಯೆ ಇರಲಿ. ಈ ಕೆಲವೊಮ್ಮೆ ಈ ಸಣ್ಣ ಹುಡುಗರಿರ್ತಾರಲ್ಲ, ಕೆಲವು ದೊಡ್ಡ ಪ್ರಶ್ನೆ ಕೇಳಿಬಿಡ್ತಾರೆ, ದೊಡ್ಡ ಪ್ರಶ್ನೆ ಕೇಳ್ತಾರೆ ಸಣ್ಣವರು. ಇಲ್ಲೇ ಒಬ್ಬ ಎಂಟು ವರ್ಷದ ಹುಡುಗ ತನ್ನ ತಂದೆ ತಾಯಿ ದಿನಾ ಜಗಳಾಡೋದು ನೋಡಿ ತಾಯಿಗೆ ಒಂದು ಪ್ರಶ್ನೆ ಮಾಡ್ತಾನೆ. ಎಷ್ಟು ಸುಂದರವಾದ ಪ್ರಶ್ನೆ ಮಾಡ್ತಾನೆ ನೋಡಿ ಅವನು. ಅಮ್ಮ, ಲಗ್ನ ಮಾಡ್ಕೋಬೇಕಾದ್ರೆ ಜನರು ಏನನ್ನು ಹೇಳ್ತಾರ? ತಾಯಿ ಉತ್ತರ ಕೊಡಲೇಬೇಕಾಗ್ತದೆ. ಆಕೆ ಹೇಳ್ತಾಳ, ಯಾಕಪ್ಪ ಯಾಕೆ ಇದನ್ನು ಕೇಳ್ತಿ, ಆದರೂ ಹೇಳ್ತೆ ನೋಡು ಅಂತ ಹೇಳ್ತಾಳೆ. ನಾವು ವಚನಬದ್ಧರಾಗಿರ್ತೇವೆ. ಎದಕ್ಕೆ ಗೊತ್ತಾ? ಪ್ರೀತಿ. ನಾವು ಪ್ರೀತಿ ಮಾಡಬೇಕು ಒಬ್ರಿಗೊಬ್ಬರು, ಒಬ್ರಿಗೊಬ್ಬರು ದಯೆಯಿಂದ ಇರಬೇಕು ಅಂಥೇಳಿ ನಾವು ವಚನಬದ್ಧರಾಗಿರ್ತೇವೆ ಅಂಥೇಳಿ ಒಂದು ನಮೂನಿ ಆಕೆ ಏನು ಮಾಡ್ತಾಳೆ, ಒಂದು ಸ್ವಲ್ಪ ಸಂಶಯದಿಂದ ಉತ್ತರ ಕೊಡ್ತಾಳೆ. ಆವಾಗ ಹುಡುಗ, ಒಂಬತ್ತು ಎಂಟು ವರ್ಷದ ಹುಡುಗ, ಅವ್ನು ಗೊತ್ತಾಗಿಬಿಡುತ್ತೆ ಎಲ್ಲ. ಹಂಗಾರೆ ಅಮ್ಮ, ನೀವು ಯಾವಾಗಲೂ ಸದಾಕಾಲ ಲಗ್ನವಾಗಿ ಇದ್ದಿರುವುದಿಲ್ಲ, ಲಗ್ನವಾದವರಲ್ವೇ ಅಂತ ಕೇಳ್ತಾನೆ. ಶಾಕ್ ಹೊಡೆದವಂಗೆ. ಅಂದರೆ ನೀವು ದಿನಾ ಲಗ್ನ ಹಾಕೋತಿರ್ತೀರ್ನು ಎಂಬ ಅರ್ಥದಲ್ಲಿ ಲಗ್ನವಾಗಿರುವುದಿಲ್ಲವೇ ಅಂತ ಕೇಳ್ತಾನೆ. ತಾಯಿ ಏನು ಉತ್ತರ ಕೊಡಬೇಕು? ಗೋಣ್ ಕೆಳಗೆ ಹಾಕಿರಬೇಕು, ಇಷ್ಟೇ. ಈ ನಮ್ಮ ಸಂಬಂಧಗಳಲ್ಲಿ, ನಮ್ಮ ಕುಟುಂಬದಲ್ಲಿ ಆಗಲಿ, ನಾವು ಮತ್ತಿನ್ನು ಎಲ್ಲ ವ್ಯವಹಾರಗಳನ್ನು ಮಾಡುವಲ್ಲಿ ಅಂತಾಗಲಿ, ನಮ್ಮ ಸಮಾಜ ಹೊರಗಡೆಯ ಸಮಾಜದಲ್ಲಿ ಆಗಲಿ, ನಾವು ಕೆಲವೊಂದು ಕೆಲವು ವಿಚಿತ್ರಗಳನ್ನು ರೂಢೀಕರಿಸಿಕೊಂಡಿರ್ತೇವೆ. ಅದೇ ನಿರ್ದಯಿತನ, ನಿರ್ದಯಿತನ. ಅದು ಏನು ಪರಿಣಾಮ ಬೀರ್ತದ ಎಂಬುದರ ಬಗ್ಗೆ ವಿಚಾರನ ಮಾಡೋಂಗಿಲ್ಲ. ನಿರ್ದಯಿತನ ನಾವೇನು ತೋರಿಸ್ತೇವಲ್ಲ, ಅದು ಏನು ಪರಿಣಾಮ ಬೀರ್ತ ವಿಚಾರ ಮಾಡ್ದೇ ಅದನ್ನು ಮಾಡ್ತಾ ಇರ್ತೇವೆ. ಆದರೆ ಆ ನಿರ್ದಯದಿಂದ ನಾವು ಇರೋದು, ಅದರ ಪರಿಣಾಮ ಏನಾಗ್ತದಲ್ಲ, ಅದು ಆ ನಿರ್ದಯಿಯಾದ ಮನುಷ್ಯಗೂ ಅಸಂತೋಷವನ್ನು ಉಂಟು ಮಾಡ್ತದ. ಎಷ್ಟು ಸುಂದರವಾದ ಮಾತುಗಳನ್ನು ಇಲ್ಲಿ ಇಟ್ಟಿದ್ದಾರೆ ಅಂತ, ನನ್ನ ತಿಳುವಳಿಕೆಯ ಮಾತುಗಳನ್ನು. ಕೆಳಗಿನ ಅಂಡ್ರ ಬರಹ ನೋಡ್ರಿ, ಒಂದು ಕಹಿತನ, ಒಂದು ಆವೇಶ, ಸಿಟ್ಟು, ಮತ್ತು ಹಿಂಸೆಯ ಮಾತುಗಳು, ಅವಮಾನಿಸುವ ಭಾಷೆಗಳು, ಹೊಟ್ಟೆಕಿಚ್ಚು, ಇವೆಲ್ಲವುಗಳನ್ನು ಕಿತ್ತೆಸಿಬೇಕು. ಇವೆಲ್ಲವನ್ನು ಮಾಡಬ್ಯಾಡ್ರಿ ಅಂತ ಹೇಳಿದಂಗೆ, ಇವೆಲ್ಲವುಗಳನ್ನು ಮಾಡಬ್ಯಾಡ್ರಿ. ಆದರೆ ಒಬ್ಬರಿಗೊಬ್ಬರು ಒಳ್ಳೆಯ ಹೃದಯವಂತರಾಗರಿ, ಒಳ್ಳೆಯ ಹೃದಯವಂತರಾಗಲಿ. ಮತ್ತು ಯಾವಾಗಲೂ ಒಬ್ಬರಿಗೊಬ್ಬರ ಹತ್ರ ಕ್ಷಮಾಗುಣ ಇರಲಿ, ಪ್ರೀತಿ ಇರಲಿ, ವಿಶ್ವಾಸವಿರಲಿ. ನಮ್ಮ ಶ್ರೀ ವರಕವಿ ಬೇಂದ್ರೆಯವರು ಕೊಡುವುದೇನು ಕೊಂಬುದೇನು ಒಲವು ಸ್ನೇಹ ಪ್ರೇಮ. ಎಷ್ಟೊಂದು ಅದ್ಭುತವಾದ ಮಾತು. ನನ್ನ ಪ್ರತಿಯೊಂದು ಪತ್ರ, ನನ್ನ ಪ್ರತಿಯೊಂದು ಬರಹದ ಮೇಲಿನ ನುಡಿಗಟ್ಟದು ಕೊಡುವುದೇನು ಕೊಂಬುದೇನು ಒಲವು ಸ್ನೇಹ ಪ್ರೇಮ. ಎಲ್ಲದರಲ್ಲಿಯೂ ದಯೆ ಇರಲಿ. ಇದನ್ನು ಓದಲಿಕ್ಕೆ ನನಗೆ ಬಹಳ ಸಂತೋಷ ಅನ್ನಿಸ್ತಾ ಇದೆ. ಇದು ನಿಜವಾಗಲೂ ಒಂದು ಸುಂದರತಮವಾದಂಥ ಬರಹ ಅಂತ ಹೇಳುತ್ತಾ ಇಂದಿನ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.